ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಸೈಲೆಂಟ್ ಸಿಂಗ್ ಮೌನಕ್ಕೆ ಜಾರಿದ್ದಾರೆ, ಮಾತುಗಾರ ಮೋದಿ ಪ್ರಧಾನಿಯಾಗಿದ್ದಾರೆ. ಸ್ನೇಹಿತರೆ, ಈ ಮನಮೋಹನ್ ಸಿಂಗ್ ಹತ್ತು ವರ್ಷಗಳ ಕಾಲ ನಮ್ಮ ದೇಶದ ಪ್ರಧಾನಿಯಾಗಿದ್ದರು. ಹಾಗೂ ಮೋದಿಯವರು ಹತ್ತು ವರ್ಷನ ಕಂಪ್ಲೀಟ್ ಮಾಡಿ ಮತ್ತೆ ಮುಂದುವರಿತಾ ಇದ್ದಾರೆ. ಈ ಇಬ್ಬರಲ್ಲಿ ನಮ್ಮ ದೇಶದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕೈಗಾರಿಕಾ ಕ್ಷೇತ್ರದಲ್ಲಿ, ರಕ್ಷಣಾ ಕ್ಷೇತ್ರದಲ್ಲಿ ಯಾರು ಶ್ರೇಷ್ಠ ಪ್ರಧಾನಿ, ಯಾರು ಶ್ರೇಷ್ಠ ಸಾಧಕರು ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನೊಂದು ಹತ್ತು ವಿಚಾರಗಳನ್ನು ಮಾತಾಡ್ತೀನಿ. ಆ ಹತ್ತು ವಿಚಾರಗಳನ್ನ ನೀವು ಸರಿಯಾಗಿ ಅನಲೈಸ್ ಮಾಡಿದ್ರೆ ಯಾರು ಶ್ರೇಷ್ಠ ಅಂತ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಮನಮೋಹನ್ ಸಿಂಗ್ ಅವರು ಖ್ಯಾತ ಅರ್ಥಶಾಸ್ತ್ರಜ್ಞರು, ಪ್ರಪಂಚದ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರಲ್ಲಿ ಒಬ್ಬರು. ಅವರು ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿಗೋಸ್ಕರ ಎರಡು ಸಾವಿರದ ಐದರಲ್ಲಿ ವ್ಯಾಟ್ ಅಂದ್ರೆ ಮೌಲ್ಯವರ್ಧಿತ ತೆರಿಗೆಯನ್ನ, ಅಂದರೆ ಶೇಕಡ ಐದರಷ್ಟು ತೆರಿಗೆಯನ್ನ ಜನಗಳ ಮೇಲೆ ದೇಶದ ಅಭಿವೃದ್ಧಿಗೋಸ್ಕರ ಟ್ಯಾಕ್ಸ್ ಅನ್ನ ಹಾಕಿದ್ರು, ವ್ಯಾಟ್ ಜಾರಿಗೆ ತಂದರು. ಸ್ನೇಹಿತರೆ, ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿನೇಳರಲ್ಲಿ ವ್ಯಾಟ್ ಬದಲಿಗೆ ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ ಜಿ ಎಸ್ ಟಿನ ನಮ್ಮ ನಾಗರಿಕರಿಗೆ ಹಾಕಿದ್ರು. ಎಷ್ಟು ಪರ್ಸೆಂಟ್ ಹಾಕಿದ್ರು? ಹದಿನೆಂಟು ಪರ್ಸೆಂಟ್. ಐದು ಪರ್ಸೆಂಟ್ ಇದ್ದಂತ ವ್ಯಾಟ್ ಹದಿನೆಂಟು ಪರ್ಸೆಂಟ್ ಆಯ್ತು. ಸ್ನೇಹಿತರೆ, ನಮ್ಮ ದೇಶದ ಆರ್ಥಿಕವಾಗಿ ಮುಂದುವರಿಬೇಕು ಅಂದ್ರೆ ನಮ್ಮ ಜನಕ್ಕೆ ಕೆಲಸ ಸಿಗಬೇಕು, ಕೈಗಾರಿಕೆಗಳು ಬರಬೇಕು ಅಂತ ವಿಶೇಷ ಆರ್ಥಿಕ ವಲಯದ ಕಾಯ್ದೆಯನ್ನ ಜಾರಿಗೆ ತಂದರು ಮನಮೋಹನ್ ಸಿಂಗ್ ಅವರು.
ಬ್ಯಾಂಗ್ಳೂರು ವಿಶ್ ರಾಜ್ಯದಾದ್ಯಂತ, ದೇಶದಾದ್ಯಂತ ಹಲವ ಹಲವಾರು ಇಂಡಸ್ಟ್ರಿಯಲ್ ಎಸ್ಟೇಟ್ಗಳನ್ನು ತಂದರು. ವಿಶೇಷವಾಗಿ ನಮ್ಮ ರಾಜ್ಯದ ರಾಜಧಾನಿ ಬ್ಯಾಂಗ್ಳೂರಿಗೆ ಹದಿನಾರು ವಿಶೇಷ ಕಾರಿಡಾರ್ ಯೋಜನೆಗಳನ್ನು ತಂದರು. ರಾಜಾಜಿನಗರ ಕಾರಿಡಾರ್ ಯೋಜನೆ, ಇಂಡಸ್ಟ್ರಿಯಲ್ ಎಸ್ಟೇಟ್ಸ್, ಎಲೆಕ್ಟ್ರಾನಿಕ್ ಸಿಟಿ, ಬೊಮ್ಮಸಂದ್ರ, ಅದಕ್ಕಿಂತ ದೇಶದಲ್ಲೇ ಬಹುದೊಡ್ಡ ಇಂಡಸ್ಟ್ರಿಯಲ್ ಎಸ್ಟೇಟ್ ಯಾವುದಪ್ಪ ಅಂದ್ರೆ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್. ಲಕ್ಷಾಂತರ ಜನಕ್ಕೆ ಕೆಲಸ ಸಿಕ್ತು, ಲಕ್ಷಾಂತರ ಜನಕ್ಕೆ ಕೆಲಸ ಸಿಕ್ತು. ಮೋದಿಯವರು, ಸನ್ಮಾನ್ಯ ಮೋದಿಯವರು ಮೇಕ್ ಇನ್ ಇಂಡಿಯಾ ಮಾಡಿದ್ರು. ಅಂದ್ರೆ ನಾವೇ ಉತ್ಪಾದನೆ ಮಾಡಬೇಕು ಅನ್ನೋದು ಇದರ ಅರ್ಥ. ಹಾಗೂ ಲಾಸ್ನಲ್ಲಿದ್ದಂತಹ ಏರ್ ಇಂಡಿಯಾವನ್ನ ಖಾಸಗೀಕರಣ ಮಾಡಿದರು, ಟಾಟಾದವ್ರಿಗೆ ಕೊಟ್ಟರು. ಹಾಗೂ ಉಡಾನ್ ಯೋಜನೆಯನ್ನ ಮಾಡಿದರು, ರೈಲ್ವೆಯನ್ನ ವಿದ್ಯುತ್ತೀಕರಣ ಮಾಡಿದ್ರು, ಎಲೆಕ್ಟ್ರಿಕಲ್ ಟ್ರೈನ್ಗಳನ್ನ ಬಿಟ್ರು. ಸ್ನೇಹಿತರೆ, ವಂದೇ ಮಾತರಂ ರೈಲನ್ನ ಬಿಟ್ರು. ಈ ರೈಲ್ವೆ ಸಾರಿಗೆ ಇತ್ತಲ್ಲ, ಅದನ್ನು ಸಹಿತ ಪುನಶ್ಚೇತನ ಮಾಡಿದರು. ಸ್ನೇಹಿತರೆ, ಯಾವುದೇ ದೇಶ ಅಭಿವೃದ್ಧಿ ಆಗಬೇಕು ಅಂದ್ರೆ ಕೂಲಿ ಕಾರ್ಮಿಕರು, ಬಡವರು ಕೆಲಸ ಸಿಗಬೇಕು ಅಂತ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಮನಮೋಹನ್ ಸಿಂಗ್ ಅವರು ಜಾರಿಗೆ ತಂದರು. ಇದರಿಂದ ಏನಾಯಿತು? ವಲಸೆ ಹೋಗ್ತಿದ್ದಂತಹ ಜನ ಸ್ಥಳೀಯವಾಗಿ ನೂರು ದಿನಗಳ ಕಾಲ ಅವರಿಗೆ ಕೆಲಸ ಸಿಗಂಗಾಯ್ತು. ಮಿನಿಮಮ್ ವೇಜ್ ಇನ್ನೂರ ಮೂವತ್ತ ನಾಲ್ಕು ರೂಪಾಯಿ. ಮನಮೋಹನ್ ಸಿಂಗ್ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ನರೇಗಾ ತಂದ್ರೆ ಅದರ ಪ್ರತಿಫಲವಾಗಿ ಮೋದಿಯವರು ರಾಷ್ಟ್ರೀಯ ಹೆದ್ದಾರಿಗಳನ್ನ ಅಭಿವೃದ್ಧಿ ಮಾಡಿದರು. ಮೊದಲು ರಾಷ್ಟ್ರೀಯ ಹೆದ್ದಾರಿಗಳ ದಿನದ ಅಭಿವೃದ್ಧಿ ಎಷ್ಟಿತ್ತಪ್ಪ ಅಂದ್ರೆ ಹನ್ನೆರಡು ಕಿಲೋಮೀಟರ್. ಆದರೆ ಮೋದಿಯವರ ಕಾಲದಲ್ಲಿ ಇಪ್ಪತ್ತೊಂಬತ್ತು ಕಿಲೋಮೀಟರ್ಗೆ ಹೆದ್ದಾರಿಗಳನ್ನ ನಿರ್ಮಾಣ ಕಾರ್ಯ ನಡೀತಾ ಇದೆ. ಸ್ನೇಹಿತರೆ, ದೇಶದ ಅಭಿವೃದ್ಧಿಯನ್ನು ಎಳೆಯೋದು, ದೇಶದ ಅಭಿವೃದ್ಧಿ ಅಳೆಯುವ ಮಾನದಂಡ ಜಿ ಡಿ ಪಿ, ತಲಾ ಆದಾಯ.
G D P Manmohan Singh ಕಾಲದಲ್ಲಿ ಮನಮೋಹನ್ ಸಿಂಗ್ ಅವರನ್ನೇ ಅತ್ಯಂತ ಜಿ ಡಿ ಪಿ ಸಾಧಿಸಿದ ಪ್ರಧಾನಿ ಅಂತಾರೆ. ಅತ್ಯಂತ ಜಿ ಡಿ ಪಿ ಸಾಧಿಸಿದ ಪ್ರಧಾನಿ ಅಂತಾರೆ. ಯಾಕಪ್ಪ ಹೇಳ್ತಾರೆ ಅಂತಂದ್ರೆ, ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಏಳರಲ್ಲಿ ನಮ್ಮ ದೇಶದ ಜಿ ಡಿ ಪಿ ಹತ್ತು ಪಾಯಿಂಟ್ ಎಂಟಿತ್ತು. ಹತ್ತು ಪಾಯಿಂಟ್ ಎಂಟು ಅತ್ಯಧಿಕ ಜಿ ಡಿ ಪಿ ಇತ್ತು. ಪ್ರಪಂಚದ ಎರಡನೇ ಆರ್ಥಿಕ ದೇಶ ಅಂತ ಅಂತಂದ್ರು ನಮ್ಮ ದೇಶವನ್ನ, ಎರಡನೇ ಬಹುದೊಡ್ಡ ದೇಶ ಅಂತ ಇದ್ರು. ಎರಡ್ ಸಾವಿರದ ಒಂಬತ್ತಕ್ಕೆ ಅದು ಒಂಬತ್ತು ಪರ್ಸೆಂಟ್ ಆಯ್ತು. ಸ್ನೇಹಿತರೆ, ಮೋದಿಯವರ ಕಾಲದಲ್ಲಿ ಜಿ ಡಿ ಪಿ ದರ ಏಳು ಪಾಯಿಂಟ್ ನಾಲ್ಕಿದೆ. ಮೋದಿಯವರು ಆರ್ಥಿಕ ಅಭಿವೃದ್ಧಿಗಾಗಿ ಜನ್ಧನ್ ಯೋಜನೆಯನ್ನು ತಂದ್ರು. ಈ ಎಲ್ಲವನ್ನು ಮಾಡಿದ್ರು ಸಹಿತ ನಮ್ಮ ದೇಶದ ಈಗ ಆರ್ಥಿಕ ವ್ಯವಸ್ಥೆ ವಿಶ್ವಮಟ್ಟದಲ್ಲಿ ಐದನೇ ರಾಷ್ಟ್ರವಾಗಿದೆ. ಸ್ನೇಹಿತರೆ, ಮನಮೋಹನ್ ಸಿಂಗ್ ಅವರು ಇಂಧನ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಬೇಕು, ಪೆಟ್ರೋಲ್ ಮತ್ತು ಡೀಸೆಲ್ನ ಬಳಕೆಯನ್ನು ಕಮ್ಮಿ ಮಾಡಬೇಕು ಅಂತ ಶಾಂತಿಗಾಗಿ ಪರಮಾಣು ಒಪ್ಪಂದವನ್ನು ಮಾಡಿಕೊಂಡ್ರು. ಇದನ್ನ ಸ್ವತಂತ್ರ ಬಂದಿರಿಂದಲೂ ಹೋರಾಟ ಮಾಡ್ತಾನೆ ಇದ್ರು, ಆದರೆ ಕೊಟ್ಟಿರಲಿಲ್ಲ. ಅಮೆರಿಕದೊಂದಿಗೆ ಜಾರ್ಜ್ ಡಬ್ಲ್ಯೂ ಬುಷ್ ಜೊತೆ ಮಾತನಾಡಿ ಬಹಳ ದೊಡ್ಡ ಒಪ್ಪಂದ ಅಂದ್ರೆ ಅಮೆರಿಕ ಮತ್ತು ಭಾರತದ ಪರಮಾಣು ಒಪ್ಪಂದವನ್ನು ಮಾಡಿಕೊಂಡ್ರು. ಇದರಿಂದ ಇಂಧನ ಕ್ರಾಂತಿ ಆಯಿತು. ಮೋದಿಯವರು ದೊಡ್ಡ ಸಾಧನೆ ಏನಪ್ಪಾ ಅಂತಂದ್ರೆ, ಪಾಕಿಸ್ತಾನದ ಉಗ್ರಗಾಮಿಗಳು ಪುಲ್ವಾಮಾದಲ್ಲಿ ನಮ್ಮ ಸೈನಿಕರ ಮೇಲೆ ದಾಳಿ ಮಾಡಿ ಹತ್ಯೆ ಮಾಡಿದರು. ಅದಕ್ಕೆ ಪ್ರತಿಯಾಗಿ ಬಾಲಾಕೋಟಲ್ಲಿ, ಪಾಕಿಸ್ತಾನದ ಒಳಗಡೆ ಇರುವಂತಹ ಬಾಲಾಕೋಟಲ್ಲಿ ಉಗ್ರಗಾಮಿ ಶಿಬಿರಗಳ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಸಂಪೂರ್ಣವಾಗಿ ಬಾಲಾಕೋಟ್ ಉಗ್ರಗಾಮಿಗಳನ್ನ ನಾಶ ಮಾಡಿದ್ರು. ಹಾಗೂ ಕಾಶ್ಮೀರದಲ್ಲಿ ಒಂದು ವಿಶೇಷವಾದಂಥ ಸ್ಥಾನಮಾನ ಇತ್ತು, ಅದನ್ನ ರದ್ದು ಮಾಡಿದ್ರು. ಸ್ನೇಹಿತರೆ, ಇನ್ನ ಆರೋಗ್ಯ ಕ್ಷೇತ್ರಕ್ಕೆ ಬಂದ್ರೆ, ಈ ಅಭಿವೃದ್ಧಿ ಕ್ಷೇತ್ರ ಆಯ್ತು, ಆರೋಗ್ಯ ಕ್ಷೇತ್ರಕ್ಕೆ ಬಂದ್ರೆ ಮನಮೋಹನ್ ಸಿಂಗ್ ಅವರು ನಮ್ಮ ದೇಶವನ್ನ ಪೋಲಿಯೋದಿಂದ ಮುಕ್ತ ಮಾಡಿದ್ರು. ಅಂದ್ರೆ ಝೀರೋ ಪೋಲಿಯೋ ಮುಕ್ತ ಭಾರತ ಅಂತ ಮಾಡಿದ್ರು. ಮೋದಿಯವರು ಮೋದಿಯವರ ಕಾಲದಲ್ಲಿ ಕರೋನಾ ಕೊರೋನಾ ಬಂತು. ಕೊರೋನಾ ಬಂದಾಗ ಅದರ ಪ್ರತಿಫಲವನ್ನ ಸಾವಿರಾರು ಕೋಟಿ ಹಣ ಖರ್ಚಾಯ್ತು. ಜನ ದಾರ ದಾರಿನಲ್ಲೇ ಸತ್ತೋದ್ರು.
ದಾರ ದಾರಿನಲ್ಲೇ ಸತ್ತೋದ್ರು. ಆದ್ರೆ ವಿಶೇಷ ಏನಪ್ಪಾ ಅಂದ್ರೆ ಅದಕ್ಕೆ ಔಷಧಿಯನ್ನ ನಮ್ಮ ದೇಶದ ವಿಜ್ಞಾನಿಗಳು ಕಂಡುಹಿಡಿದ್ರು. ಮೋದಿಯವರು ಉಚಿತವಾಗಿ ಎಲ್ಲರಿಗೂ ಅದರ ಇಂಜೆಕ್ಷನ್ ಅನ್ನ ಕೊಡಿಸಿದ್ರು. ಸ್ನೇಹಿತರೆ, ಹಾಗೂ ವಿಶೇಷವಾಗಿ ಮೋದಿಯವರು ಪ್ರಧಾನಿ ಜನೌಷಧಿ ಕೇಂದ್ರಗಳನ್ನ ಮಾಡಿದರು. ಅಂದ್ರೆ ಔಷಧಿ ಮತ್ತು ಮಾತ್ರೆಗಳ ಮೇಲೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗೋ ಹಾಗೆ ಮಾಡಿದ್ರು. ಸ್ನೇಹಿತರೆ, ಆರೋಗ್ಯದಲ್ಲಿ ಆಯ್ತು. ಈಗ ಶಿಕ್ಷಣವನ್ನ ಕ್ರಾಂತಿ ಮಾಡಬೇಕು. ಏನ್ ಮಾಡಿದ್ರು ಮನಮೋಹನ್ ಸಿಂಗ್ ಅಂದ್ರೆ ಆರ್ ಟಿ ಇ ಅನ್ನು ಜಾರಿ ತಂದ್ರು, ರೈಟ್ ಟು ಎಜುಕೇಶನ್. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಮತ್ತು ಉತಿ ಉಚಿತ ಶಿಕ್ಷಣವನ್ನ ಜಾರಿಗೆ ತಂದ್ರು, ಆರ್ ಟಿ ಇ. ಮೋದಿ ಅವರು ಬೇಟಿ ಬಡಾವೋ ಬೇಟಿ ಬಚಾವೋ ಕಾರ್ಯಕ್ರಮವನ್ನ ಜಾರಿಗೆ ತಂದ್ರು. ಬೇಟಿ ಪಡಾವೋ ಬೇಟಿ ಬಚಾವೋ. ಅದು ಮತ್ತೆ ಉನ್ನತ ಶಿಕ್ಷಣವನ್ನ ಉನ್ನತ ಶಿಕ್ಷಣಕ್ಕೂ ಸಹಿತ ಮೋದಿಯವರು ಹೆಚ್ಚು ಒಲವನ್ನ ತೋರಿಸಿದ್ರು. ಸ್ನೇಹಿತರೆ, ಮನಮೋಹನ್ ಸಿಂಗ್ ಅವರು ಈ ಭ್ರಷ್ಟಾಚಾರಕ್ಕೆ ಮುಕ್ತಿಯನ್ನ ಆಡಬೇಕು, ಪಾರದರ್ಶಕವಾದ ಆಡಳಿತವನ್ನ ಕೊಡಬೇಕು ಅಂತ ಆರ್ ಟಿ I ಅನ್ನ ಜಾರಿಗೆ ತಂದ್ರು. ಆರ್ ಟಿ I ಅನ್ನ ಜಾರಿಗೆ ತಂದ್ರು. ಎಲ್ಲ ರಾಜಕೀಯ ನಾಯಕರ ಯಾವುದೇ ಆರ್ಥಿಕ ಸಮಸ್ಯೆಗಳನ್ನು ಸಹಿತ ಸಾಮಾನ್ಯರು ಸಹಿತ ಪಡೆಯುವಂತಾಯ್ತು. ಸ್ನೇಹಿತರೆ, ಮೋದಿಯವರು ನಮಾಮಿ ಗಂಗೆ, ನಮಾಮಿ ಗಂಗೆ ಅಂದ್ರೆ ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿ ಗಂಗೆಯನ್ನ ಪರಿಶುದ್ಧ ಮಾಡಿದ್ರು. ನಮ್ಮನ್ನ ಪರಿಶುದ್ಧ ಮಾಡಕ್ ಹೋಗಿ ಗಂಗೆ ತೀರಾ ಅಂದ್ರೆ ಕುಡಿಲಿಕ್ಕೆ, ಸ್ನಾನ ಮಾಡಲಿಕ್ಕೆ ಯೋಗ್ಯವಲ್ಲದ ರೀತಿಯಲ್ಲಿ ಆಗ್ಬಿಟ್ಟಿತ್ತು ಗಂಗಾ ನದಿ. ಅದನ್ನ ಪರಿಶುದ್ಧ ಮಾಡಲಿಕ್ಕೆ ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ರು. ಉಜಾಲ ಯೋಜನೆಯನ್ನು ತಂದ್ರು. ಎಲ್ಲರಿಗೂ ಉಚಿತವಾಗಿ ಗ್ಯಾಸ್ ಅಂತ ಹೇಳಿದ್ರು. ಎಲ್ಲ ಮನೆ ಮನೆಗೆ ಕುಡಿಯುವ ಶುದ್ಧ ನೀರು ಕೊಡ್ತೀವಿ, ಜಲಜೀವನ್ ಮಿಷನ್ ಅನ್ನ ಜಾರಿಗೆ ತಂದ್ರು. ಸ್ನೇಹಿತರೆ, ಮನಮೋಹನ್ ಸಿಂಗ್ ಅವರು ನಗರಗಳ ಅಭಿವೃದ್ಧಿಗಾಗಿ, ನಗರದ ಸ್ವಚ್ಛತೆಗಾಗಿ, ನಗರದ ಆರೋಗ್ಯಕ್ಕಾಗಿ, ನಗರದ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಎರಡು ಸಾವಿರದ ಐದರಲ್ಲಿ ಜವಾಹರ್ಲಾಲ್ ನೆಹರು ರಾಷ್ಟ್ರೀಯ ನಗರ ಅಭಿವೃದ್ಧಿ ಮಿಷನ್ ಅನ್ನ ಪ್ರಾರಂಭ ಮಾಡಿದರು.
ರಾಷ್ಟ್ರೀಯ ಅಭಿವೃದ್ಧಿ ನಿಗಮ ನಗರ ಅಭಿವೃದ್ಧಿಗಾಗಿ ಮಾಡಿದರು. ಇವರು ಮೋದಿಯವರು ಸಂಸದರ ಆದರ್ಶ ಗ್ರಾಮ, ಸಂಸದರ ಆದರ್ಶ ಗ್ರಾಮ ಅಥವಾ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಅಂತ ಹೊಸ ಯೋಜನೆಯನ್ನ ತಂದರು. ಸ್ನೇಹಿತರೆ, ಇದೆಲ್ಲಕ್ಕಿಂತ ಮುಖ್ಯವಾಗಿ ಮನಮೋಹನ್ ಸಿಂಗ್ ಅವರು ರೈತರ ಕಷ್ಟವನ್ನ ಅರ್ತಿದ್ರು. ಪಂಜಾಬಿಂದ ಬಂದಿದ್ರು, ರೈತರ ಸಮಸ್ಯೆಗಳು ಗೊತ್ತಿತ್ತು. ಹಾಗಾಗಿ ರೈತರು ಮಾಡಿದ್ದಂತಹ ಅರವತ್ತು ಸಾವಿರ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ರು. ರೈತರು ತೆಗೆದುಕೊಂಡಂತಹ ಸಾಲವನ್ನ ಮನ್ನಾ ಮಾಡಿದ್ರು ಮನಮೋಹನ್ ಸಿಂಗ್. ಆರ್ಥಿಕ ಸಂಕಷ್ಟದಲ್ಲಿದ್ರೂ ಸಹಿತ ಅರವತ್ತು ಸಾವಿರ ಕೋಟಿ ಸಾಲವನ್ನ ಮನ್ನಾ ಮಾಡಿದ್ರು. ನಮ್ಮ ಸನ್ಮಾನ್ಯ ಮೋದಿಯವರು ನಮ್ಮ ರೈತರಿಗೋಸ್ಕರ ರೈತ ಸಮೃದ್ಧಿ ಅಥವಾ ಭಾರತ ಸಮೃದ್ಧ ಭಾರತಕ್ಕಾಗಿ ರೈತರ ಸಬಲೀಕರಣ ಯೋಜನೆಯನ್ನ ಜಾರಿಗೆ ತಂದರು. ಸಮೃದ್ಧ ಭಾರತಕ್ಕಾಗಿ ರೈತರ ಸಬಲೀಕರಣ ಮಾಡಿ ಮೂರು ಮೂರು ಸಾವಿರ ರೂಪಾಯಿನ ರೈತರ ಖಾತೆಗೆ ನೇರ ವರ್ಗಾವಣೆ ಮಾಡಲಿಕ್ಕೆ ಮಾಡಿದರು. ಸ್ನೇಹಿತರೆ, ಇದು ಮನಮೋಹನ್ ಸಿಂಗ್ ಮತ್ತು ಮೋದಿಯವರ ಸಾಧನೆಗಳು. ಮನಮೋಹನ್ ಸಿಂಗ್ ಅವರು ಸೈಲೆಂಟ್ ಆಗಿದ್ದು ಹಲವಾರು ಕ್ರಾಂತಿಗಳನ್ನು ಮಾಡಿದರು. ಆರ್ಥಿಕ ಕ್ರಾಂತಿ, ವ್ಯಾಟ್ ಜಾರಿಗೆ ತಂದರು, ಆರ್ ಟಿ ಎ ಜಾರಿಗೆ ತಂದರು, ಆರ್ ಟಿ ಇ ಜಾರಿಗೆ ತಂದರು, ಪರಮಾಣು ಒಪ್ಪಂದವನ್ನು ಮಾಡಿಕೊಂಡ್ರು, ರೈತರ ಅರವತ್ತು ಸಾವಿರ ಕೋಟಿಯನ್ನ ಮನ್ನಾ ಮಾಡಿದರು. ಮಾತುಗಾರ ಮೋದಿ ಅದನ್ನೇ ಜಿ ಎಸ್ ಟಿ ಆಗಿ ಕನ್ವರ್ಟ್ ಮಾಡಿದ್ರು, ಅದನ್ನೇ ಮೇಕ್ ಇನ್ ಇಂಡಿಯಾ ಮಾಡಿದ್ರು, ಅದನ್ನೇ ಜನಧನ್ ಯೋಜನೆ ಮಾಡಿದ್ರು, ಆಧಾರ್ ಯೋಜನೆಯನ್ನ ನಾವೇ ತಂದಿದ್ದು ಅಂದ್ರು. ಆರ್ ಟಿ ಇ ಬದಲಿಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂದ್ರು. ನಮಾಮಿ ಗಂಗೆ ಮಾಡಿದ್ರು, ಜನೌಷಧಿ ಕೇಂದ್ರಗಳನ್ನು ಮಾಡಿದ್ರು. ಈ ಎಲ್ಲವನ್ನ ನಾನು ನಿಮಗೆ ತಿಳಿಯಾಗಿ ಬಹಳ ಸರಳವಾಗಿ ತಿಳಿಸಿದ್ದೇನೆ. ಈಗ ಹೇಳಿ, ಯಾರು ಶ್ರೇಷ್ಠ ಪ್ರಧಾನಿ ಅಂತ? ಸೈಲೆಂಟ್ ಸಿಂಗ ಅಥವಾ ಮಾತುಗಾರ ಮೋದಿನ?
ನೀವು ತೀರ್ಮಾನ ಮಾಡಬೇಕು. ನೀವು ಕಾಮೆಂಟ್ಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.